ಹಾಯ್, ಹಲೋ, ನಮಸ್ಕಾರ. Welcome back to Kannada ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದೇನೆಂದರೆ, ಭಾಗ್ಯಲಕ್ಷ್ಮಿ ಸ್ಕೀಮ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಯೋಜನೆನ 2006ನೇ ಇಸ್ವಿಯಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂತು. ಇದು ಬಂದು ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದು ರಾಜ್ಯ ಸರ್ಕಾರ. ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲ ಒಂದು ಹೆಣ್ಣು ಮಕ್ಕಳಿಗೂ ಏನು ಮೊದಲನೇ ಹೆಣ್ಣು ಮಗು ಹುಟ್ಟುತ್ತೆ, ಅದು ಆ ಒಂದು ಹೆಣ್ಣು ಮಗುಗೆ 18 ವರ್ಷ ಆದಮೇಲೆ ಅವರ ಒಂದು ಖಾತೆಗೆ ಅವರ ಒಂದು ಎಜುಕೇಷನ್ ಆಗಿರ್ಬೋದು ಅಥವಾ ಮದುವೆ ಆಗಿರ್ಬೋದು, ಅದರ ಅವರಿಗೆ 2 ಲಕ್ಷ ಹಣನ ಹಾಕ್ತೇವೆ ಅಂತ ಹೇಳಿದರು. ಅದೇ ರೀತಿಯಾಗಿ ಹಾಕ್ತಾನೂ ಬರ್ತಾ ಇದ್ದಾರೆ. ಹಾಗೆ ಈಗ ಬಂದಿರುವಂತಹ ಹೊಸ ಅಪ್ಡೇಟ್ ಏನಂದರೆ, ಈಗ ಒಂದು ಹೆಣ್ಣು ಮಗುಗೆ 18 ವರ್ಷ ಆದಮೇಲೆ ಹಣ ಹಾಕ್ತೇವೆ ಅಂತ ಹೇಳಿದರು. ಈಗ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಈಗ ಒಂದು ಹೆಣ್ಣು ಮಗು ಮದುವೆ ಆಗಬೇಕು ಅಂತ ಹೇಳಿದ್ರೆ 21 ವರ್ಷ ತುಂಬಿರಬೇಕು ಅಂತ ಹೇಳಿ ಹೊಸದಾಗಿ ರೂಲ್ಸನ್ನು ಮಾಡಿರೋದು. ಅದರಿಂದನ 21 ವರ್ಷ ತುಂಬಿದ ಮೇಲೇ ಈ ಒಂದು ಹಣನ ಹಾಕ್ತೇವೆ ಅಂತ ಈಗ ಹೊಸದಾಗಿ ರೂಲ್ಸನ್ನು ಮಾಡ್ತಾ ಇದ್ದಾರೆ. ಈ ಒಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಬೇಕಾಗಿರುವಂತಹ ದಾಖಲೆಗಳು ಬಂದು ತಂದೆ ತಾಯಿಯ ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಪುಸ್ತಕ ದಾಖಲೆ ಅಗತ್ಯವಿದೆ. ಮಗು ಮತ್ತು ಮಗುವಿನ ತಂದೆ ತಾಯಿಯ ಪಾಸ್ಪೋರ್ಟ್ ಅಳತೆ ಫೋಟೋ ಬೇಕು. ಅಂದರೆ ಗ್ರೂಪ್ ಫೋಟೋ, ಅಪ್ಪ ಅಮ್ಮ ಮಗು ಮೂರು ಜನದ್ದು ಒಂದೇ ಫ್ರೇಮಲ್ಲೇ ಇರಬೇಕು, ಅದು ಪಾಸ್ಪೋರ್ಟ್ ಸೈಜಲ್ಲಿ ಇರಬೇಕು. ಹಾಗೂ ಮಗುವಿನ ಜನನ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟನ್ನು ಇಲ್ಲಿ ನಿಮಗೆ ಬಂದಂತಹ ನಗರಸಭೆ ಆಗಿರ್ಬೋದು ಇಲ್ಲಿ ಮಾಡಿಕೊಡ್ತಾರೆ ಈ ಒಂದು ಸರ್ಟಿಫಿಕೇಟನ್ನು. ಮತ್ತು ಇನ್ಕಮ್ ಹಾಗೆ ಜಾತಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇವೆರಡು ಒಂದರಲ್ಲೇ ಇರುತ್ತೆ. ಇದರಲ್ಲಿ ಇನ್ಕಮ್ ಸರ್ಟಿಫಿಕೇಟಲ್ಲೇ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಬರುತ್ತೆ. ಈಗ ಬಂದಿರೋ ಹೊಸ ನಿಯಮ ಅಂದರೆ 18 ವರ್ಷಕ್ಕಿಂತ ಮೇಲೂ ಮೊದಲೇ ಮದುವೆಯಾಗುವ ಹೆಣ್ಣು ಮಕ್ಕಳಿಗೆ ಯೋಜನೆ ಫಲ ಸಿಗಲ್ಲ. ಈಗ ಹೊಸದಾಗಿ ಬಂದಿರುವ ಅಪ್ಡೇಟ್ ಏನಂತ ಹೇಳಿದ್ರೆ, 18 ವರ್ಷ ಆದಮೇಲೆ ಈಗ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಬಂದು 21 ವರ್ಷ ತುಂಬಿರಲೇಬೇಕು ಅಂತಲೇ ಸರ್ಕಾರದಿಂದನ ಹೊಸದಾಗಿ ಅಪ್ಡೇಟನ್ನು ಕೊಟ್ಟಿರೋದು. ಹಾಗೆ ಈ ಒಂದು ಯೋಜನೆಗೆ ಈಗ ಏನು ಸುಕನ್ಯಾ ಸಮೃದ್ಧಿ ಯೋಜನೆ ಹಾಗೆ ಭಾಗ್ಯಲಕ್ಷ್ಮಿ ಸ್ಕೀಮು ಇವೆರಡು ಒಂದೇ ಅಂತ ಕೆಲವರು ಏನು ಮಾಡ್ತಾ ಇದ್ದಾರೆ ಹೇಳ್ತಾ ಇದ್ರು. ಈಗ ಈ ಎರಡು ಸ್ಕೀಮ್ನ ಮರ್ಜ್ ಮಾಡಬೇಕು ಅಂತ ಇದ್ದಾರೆ. ಆದರೆ ಯಾವುದೇ ರೀತಿಯಾದಂತಹ ಮರ್ಜ್ ಇನ್ನೂ ಆಗಿಲ್ಲ. ಈಗ ಬಂದಿರೋದು ಭಾಗ್ಯಲಕ್ಷ್ಮಿ ಸ್ಕೀಮ್. ಈ ಒಂದು ಯೋಜನೆಗೆ ಅರ್ಜಿ ಹಾಕಬೇಕು ಅಂದರೆ ಒಂದು ಮಗುವಿಗೆ ಮೊದಲು 3 ವರ್ಷ ತುಂಬ 3 ವರ್ಷದವರೆಗೂ ಕಾಲಾವಕಾಶವನ್ನು ಮಾಡಿಕೊಟ್ಟಿದ್ರು. ಹಾಗೆ ಈಗ ಬಂದಿರುವಂಥ ಹೊಸ ಅಪ್ಡೇಟ್ ಏನಂದರೆ 2 ವರ್ಷ ತುಂಬುವುದರ ಒಳಗಡೆನೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬೇಕು. ಹಾಗೆ ಈ ಒಂದು ಯೋಜನೆಗೆ ಅರ್ಜಿ ಹಾಕಬೇಕಂತ ಹೇಳಿದ್ರೆ ನಿಮ್ಮ ಒಂದು ಹತ್ತಿರ ಇರುವಂತಹ ಅಂಗನವಾಡಿ, ಅಂದರೆ ನೀವು ಪರ್ಮನೆಂಟಾಗಿ ಇರುವಂತಹ ಅಡ್ರೆಸ್ಸಲ್ಲಿ ನಿಮ್ಮ ಒಂದು ಹತ್ತಿರ ಅಂದರೆ ನಿಮ್ಮ ಯಾವ ಒಂದು ವ್ಯಾಪ್ತಿಗೆ ಸೇರುತ್ತೆ ಅಲ್ಲಿರುವಂತಹ ಅಂಗನವಾಡಿಗೆ ಹೋಗಿ ಅವರು ಕೆಲವೊಂದು ಡಾಕ್ಯುಮೆಂಟನ್ನು ಕೇಳ್ತಾರೆ. ಅವರು ಒಂದು ದಾಖಲೆಗಳನ್ನು ಸಹ ಕೊಡ್ತಾರೆ, ಅಪ್ಲಿಕೇಶನ್ ಫಾರಮ್ಗಳನ್ನ.
ಅದನ್ನು ನೀವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇರುವ ಕೆಲಸ ಮಾಡುವಂತಹ ಡಾಕ್ಟರ್ಸು ಹಾಗೆ ಗೌರ್ಮೆಂಟ್ ಕಾಲೇಜಲ್ಲಿರುವಂತಹ ಪ್ರಿನ್ಸಿಪಾಲ್ ಇವರ ಒಂದು ಸಿಗ್ನೇಚರ್ ಸೀಲನ್ನು ಹಾಕಿಸ್ಕೊಂಡೋಗಿ ನೀವು ಕೊಡಬೇಕಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ಭಾಗ್ಯಲಕ್ಷ್ಮಿ ಸ್ಕೀಮ್ ಬಂದು ನಾವು ಯಾವುದೇ ರೀತಿಯಾದಂತಹ ಹಣನ ನಾವು ಅದಕ್ಕೆ ಹಾಕೋದಿಲ್ಲ. ಇನ್ನು ಕೆಲವರು ಹೇಳ್ತಾ ಇದ್ದರು ಎರಡು ಏನು ಸುಕನ್ಯಾ ಸಮೃದ್ಧಿ ಹಾಗೆ ಭಾಗ್ಯಲಕ್ಷ್ಮಿ ಸ್ಕೀಮು ಎರಡೂ ಒಂದೇ, ಆದರೆ ನಾವೇ ಹಣ ಹಾಕಬೇಕು ಅನ್ನೋ ಒಂದು ಕೆಲವೊಂದು ವದಂತಿಗಳಿದ್ವು. ಆದರೆ ಈ ಒಂದು ಭಾಗ್ಯಲಕ್ಷ್ಮಿ ಸ್ಕೀಮಲ್ಲಿ ನಾವು ಯಾವುದೇ ರೀತಿಯಾದಂತಹ ಹಣನ ನಾವು ಡೆಪಾಸಿಟ್ ಮಾಡೋಕ್ಕೆ ಆಗೋದಿಲ್ಲ. ಈ ಒಂದು ಭಾಗ್ಯಲಕ್ಷ್ಮಿ ಸ್ಕೀಮನ್ನು ಹಾಕಿ ನಾವು ಏನು ತೊಗೋತೀವಿ ಬಾಂಡ್ ಎಲ್ಲ ಬಂದ ಮೇಲೇ ಆಮೇಲೆ ನಾವು ನಿಮ್ಮ ಒಂದು ಏನು ಪೋಸ್ಟ್ ಆಫೀಸಲ್ಲಿರುತ್ತೆ ಆ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ಆಮೇಲೆ ನೀವು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಮಾಡಿಸ್ಬೋದು. ನೀವು ಭಾಗ್ಯಲಕ್ಷ್ಮಿ ಬಾಂಡ್ಗೂ ಮುಂಚೆನೇ ನಾವು ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್ಸ್ ಮಾಡ್ತೀವಿ ಅಂತ ಹೇಳಿದ್ರೆ ಆಗ ನಿಮಗೆ ಭಾಗ್ಯಲಕ್ಷ್ಮಿಯಲ್ಲಿರುವ ಭಾಗ್ಯಲಕ್ಷ್ಮಿ ಸ್ಕೀಮ್ನ ಒಂದು ಇದು ನಿಮಗೆ ಉಪಯೋಗಕ್ಕೆ ಬರೋದಿಲ್ಲ. ಅದಕ್ಕೆ ನೀವು ಭಾಗ್ಯಲಕ್ಷ್ಮಿ ಸ್ಕೀಮ್ ಆದಮೇಲೆ ಭಾಗ್ಯಲಕ್ಷ್ಮಿ ಬಾಂಡ ಮಾಡಿಸಿದ ಮೇಲೇ ನೀವು ಸುಕನ್ಯಾ ಸಮೃದ್ಧಿ ಯೋಜನೆಗೆ ಅರ್ಜಿಯನ್ನು ಹಾಕೋಬೋದು. ಅದು ಯಾವಾಗ ಬೇಕಾದರೂ ಮಾಡಿಕೊಡ್ತಾರೆ. ಅದಕ್ಕೆ ಯಾವುದೇ ರೀತಿಯಾದಂತಹ ಏಜ್ ಲಿಮಿಟ್ ಇಲ್ಲ. ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟನ್ನು ಮಾಡಿಸೋದಕ್ಕೆ ಮಗುವಿನ 16 ವರ್ಷದವರೆಗೆ ಟೈಮ್ ಇರುತ್ತೆ. ಹಾಗೆ ಆ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಗೆ ನೀವು ಅಕೌಂಟ್ ಓಪನ್ ಮಾಡಿಸ್ತೀವಿ ಅಂತ ಹೇಳಿದ್ರೆ ತುಂಬಾ ಆ bank account Canara bank, Karnataka bank ಈ ಥರ ತುಂಬ ಅಕೌಂಟ್ ಬ್ಯಾಂಕುಗಳಲ್ಲಿ ಹೋಗಿ ನೀವು ಅಕೌಂಟ್ ಓಪನ್ ಮಾಡಿಸ್ಬೋದು. ಹಾಗೆ ಪೋಸ್ಟ್ ಆಫೀಸ್ ಆಲ್ಮೋಸ್ಟ್ ಎಲ್ಲರೂ ಪೋಸ್ಟ್ ಆಫೀಸಲ್ಲೇ ಈ ಒಂದು ಅರ್ಜಿನ ಹಾಕ್ತಾರೆ ಸುಕನ್ಯಾ ಸಮೃದ್ಧಿಗೆ. ಹಾಗೆ ಇಲ್ಲಿ ಬಂದು ಅಲ್ಲಿ ನೀವು ತಿಂಗಳ ತಿಂಗಳನ ಹಣನ ಡೆಪಾಸಿಟ್ ಮಾಡ್ತಾ ಹೋಗ್ತೀರಾ. ಆ ಒಂದು ಹಣಕ್ಕೆ ಇಂಟ್ರೆಸ್ಟ್ ಆಗಿ ಅಂದರೆ ಜಾಸ್ತಿ ಬಡ್ಡಿಯನ್ನು ಕೊಟ್ಟು ನಿಮಗೆ ಆ ಒಂದು ಹಣನ ಲಾಸ್ಟಿಗೆ ನಿಮ್ಮ ಒಂದು ಹೆಣ್ಣು ಮಗುವಿನ ಅಕೌಂಟಿಗೆ ಹಾಕ್ತಾರೆ. ಅದು ಬಂದು ಸುಕನ್ಯಾ ಸಮೃದ್ಧಿ ಯೋಜನೆ. ಹಾಗೆ ಭಾಗ್ಯಲಕ್ಷ್ಮಿ ಮತ್ತು ಸುಕನ್ಯಾ ಸಮೃದ್ಧಿ ಯೋಜನೆ ಎರಡು ಬೇರೆ ಬೇರೆಯೇ, ಎರಡು ಒಂದೇ ಅಂತ ಕೆಲವರು ತುಂಬ ಹೇಳ್ತಾಯಿದ್ರು. ಕೆಲವರು ಮರ್ಜ್ ಮಾಡ್ತಾರೆ ಅಂತ ಹೇಳೋದನ್ನೇ ಎರಡು ಒಂದೇ ಅಂತ ಹೇಳ್ಬಿಟ್ಟು ಕೆಲವರು ಭಾಗ್ಯಲಕ್ಷ್ಮಿ ಮಾಡಿಸೋದ್ರ ಬಿಟ್ಟು ಸುಕನ್ಯಾ ಸಮೃದ್ಧಿನೇ ಮಾಡಿಸ್ತಾಯಿದ್ರು. ನೀವು ಹಾಗೆ ಯಾರೂ ಮಾಡೋಕ್ಕೆ ಹೋಗಬೇಡಿ. ನೀವು ಭಾಗ್ಯಲಕ್ಷ್ಮಿನ ಮಾಡಿಸೋದಕ್ಕೆ ನಿಮಗಿರೋ ಒಂದು ಅವಕಾಶ ಅಂತ ಹೇಳಿದ್ರೆ ನಿಮ್ಮ ಒಂದು ಅಕೌಂಟ್ ಏನಿದೆ ಇದು ಬಂದು ನಿಮ್ಮ ಅಂಗನವಾಡಿನಲ್ಲೇ ಮಾಡೋಕ್ಕಾಗೋದು. ನಿಮಗೆ ಅವ್ರು ಏನಾದ್ರು ಡಾಕ್ಯುಮೆಂಟ್ಗಳನ್ನ ಕೆಲವೊಂದು ಸಲ ಕೊಟ್ಟಿರ್ತಾರೆ ಆಫೀಸ್ಗಳಿಗೆ, ಸೂಪರ್ವೈಸರ್ಗಳಿಗೆ ಕೆಲವೊಂದು ಟೈಮ್ ಕೊಟ್ಟಿರಲ್ಲ, ನೀವು ಅದನ್ನು ಫಾಲೋಅಪ್ ಮಾಡ್ತಾನೆ ಇರಬೇಕು. ಆಮೇಲೆ ಮಾತ್ರನೇ ನಿಮಗೆ ಈ ಸುಕನ್ಯಾ ಸಮೃದ್ಧಿ ಯೋಜನೆಯ ಬಾಂಡ್ ಬರೋದು. ಇದು ಬರೋದಕ್ಕೆ ಕೆಲವೊಂದು ಟೈಮ್ 6 ತಿಂಗಳಾಗುತ್ತೆ, ಕೆಲವೊಂದು ಟೈಮ್ ವರ್ಷವೇ ಆಗುತ್ತೆ, ಕೆಲವೊಂದು ಟೈಮ್ 2 ವರ್ಷವೇ ಆಗುತ್ತೆ. ಅದನ್ನು ನೀವು ಸರ್ಚ್ ಕೂಡ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನಾನು ಅಲ್ಲೇ ಒಂದು ವೀಡಿಯೋನೂ ಕೂಡ ಮಾಡಿದ್ದೇನೆ. ಏನು ನಿಮಗೆ ಬಾಂಡ್ ಇನ್ನೂ ಬಂದಿಲ್ಲ, ಮಗುಗೆ 2 ವರ್ಷ ತುಂಬ್ತಾ ಬಂದಿದೆ ಅಂತ ಹೇಳಿದಾಗ ನೀವು ಅಲ್ಲಿ ಅಕೌಂಟ್ ಮಗು ID create ಆಗಿದೆ ಇಲ್ಲ ಅಪ್ರೂವ್ ಆಗಿದೆಯಾ ಏನಿದೆ ಸ್ಟೇಟಸ್ಸು ಅದನ್ನು ಚೆಕ್ ಮಾಡ್ಕೊಳ್ಳೋದು ಕೂಡ ಒಂದು ವೀಡಿಯೋ ಮಾಡಿದ್ದೀನಿ, ಅಲ್ಲೋಗಿ ನೀವು ಚೆಕ್ ಮಾಡ್ಕೊಳ್ಬೋದು. ಹೀಗೆ ನಿಮ್ಮ ಒಂದು ಭಾಗ್ಯಲಕ್ಷ್ಮಿ ಸ್ಕೀಮ್ನ ಇದೊಂದು ಹೊಸ ಅಪ್ಡೇಟ್ ಆಗಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.